ಮಾತ್ರಕ್ಕೆ ಮರಿತಿಬ್ಬೇಗೌಡರು ಇಡೀ 4 ಜಿಲ್ಲೆನಲ್ಲಿ ಚುನಾವಣೆ ನಡೀತಾ ಇರ್ತಕ್ಕಂಥದ್ದೇ ನಮ್ಮ ಕೇಲಾರ್ ಜಯರಾಮ್ ಅವರ ನಾಯಕತ್ವ.
ಹಿಂದಕ್ಕೆ ಬಯ್ಯ.
ಜಯರಾಮ್ ಅವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ರುದ್ರಪ್ಪನವರೇ, ಅಂಜನಾ ಶ್ರೀಕಾಂತ್ ಅವರೇ, ಶಿವರಾಮ್ ಅವರೇ, ಬೆಣ್ಣೂರು ಶಿವರಾಮಣ್ಣವರೇ, ನಾಗರಾಜ್ ಅವರೇ, ಕೃಷ್ಣಮೂರ್ತಿ ಅವರೇ ಮತ್ತು ನಮ್ಮ DC ಬ್ಯಾಂಕ್ ಡೈರೆಕ್ಟರ್ ಅಂತ ಅಶೋಕ್ ಅವರೇ ಮತ್ತು ಎಲ್ಲ ಬ್ಲಾಕ್ಗಳು ಮತ್ತು ಮುಂಚೂಣಿ ಘಟಕದ ಅಧ್ಯಕ್ಷರುಗಳೇ, ಆತ್ಮೀಯರೇ, ಮಾಧ್ಯಮ ಸ್ನೇಹಿತರು, ಚುನಾವಣೆ ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಮಾತನಾಡಿದ್ದಾರೆ.
ಇದು ಹಿಂದಕ್ಕೆ ಬಂದು ತೆಗಿ, ಇಲ್ಲೇ ನಿಂತ್ಕೊ, ಹಿಂದಕ್ಕೆ ಕಾಣಿಸ್ತದೆ. ಲೋಗ ಹಿಡ್ಕೊಂಡು
ಆದರೆ ಮರಿತಿಬ್ಬೇಗೌಡರು ಈ ಕ್ಷೇತ್ರದಲ್ಲಿ ಸಮರ್ಥರಿದ್ದಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ.
ಮೇಕೆ ಹೋಗ್ಬಿಡು.
ಅವರು ಒರಿಜಿನಲಿ ಕಾಂಗ್ರೆಸ್, ಜನತಾದಳ ಮತ್ತೆ ಕಾಂಗ್ರೆಸ್ ಬಂದಿದ್ದಾರೆ. ಹಲವಾರು ಕಾರಣದಲ್ಲಿ ಜನತಾದಳನ ಕಾಂಗ್ರೆಸ್ ಬಿಟ್ಟು ಜನತಾದಳಕ್ಕೆ ಹೋದ್ದು ಅದು ಅನಿವಾರ್ಯ. ಅವತ್ತಿನ ಆ ಮದ್ದೂರು ಮತ್ತು ಮಳವಳ್ಳಿಯ ರಾಜಕೀಯ ಪರಿಸ್ಥಿತಿನಲ್ಲಿ ಅವರು ವ್ಯತ್ಯಾಸ ಆಯಿತು.
ಮೇಲೆ ಹೋಗ್ಬಿಟ್ಟು ಪವರ್ ಸ್ಟಾರ್.
ಈಗ ಅವರಿಗೆ ಸಂಪೂರ್ಣ ಜಯರಾಮಣ್ಣವರಿಗೆ ಅವರಿಗೆ ಜ್ಞಾನೋದಯ ಆಯಿತು. ನಾವು ಹೋದಾಗ ನಮ್ಮನ್ನು ಹುಚ್ಚರು ಅಂತ ಬೈದರು ಮರಿತಿಬ್ಬೇಗೌಡರು, ಜಯರಾಮರು, ಇವ್ರಿಗೇನೋ ತಲೆ ಕೆಟ್ಟಿದೆ, ಜನತಾದಳ ಬಿಟ್ಟು ಹೋಗೋರೆ ಅಂತ. ಈಗ ಭಾಳ ಒಳ್ಳೆ ಟೈಮ್ನಲ್ಲಿ ಬಿಟ್ಟು ಹೋದ್ರಿ ಸರ್ ನೀವು, ನಿಮಗೆ ನಾವು ಅವತ್ತು ಬೈತಿದ್ದೋ ಅಂತ ಅಂತಿದ್ರು. ಹಾಗಾಗಿ ನಮ್ಮ ನಂತರ ಅವರು ಸಹ ಜ್ಞಾನೋದಯ ಆಗಿ ಇವತ್ತು ಜನತಾದಳವನ್ನು ಬಿಟ್ಟು ಕಾಂಗ್ರೆಸ್ಗೆ ಕಳೆದ 5-6 ತಿಂಗಳಿಂದನೇ ಸೇರ್ಪಡೆ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬರು ಏನಲ್ಲ, ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ವಿಚಾರಧಾರೆಗಳಿಗೆ ಬದ್ಧರಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಒಂದು ಪ್ರವೃತ್ತಿ ಅವರಿಗಿದೆ. ಹಾಗಾಗಿ ಅವ್ರ ಬಗ್ಗೆ ನಾವು ಯಾವುದೇ ಥರದ ಕಾಂಗ್ರೆಸ್ ಪಕ್ಷ ಅವರನ್ನು ಅನುಮಾನಾಸ್ಪದವಾಗಿ ನೋಡುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಹೌದು, ನಾನು ಕಾಂಗ್ರೆಸ್ಗೆ ಸೇರ್ಪಡೆ ಆದಮೇಲೆ ದೊಡ್ಡ ಪ್ರಮಾಣದ ಸೋಲನ್ನೇ ನಾವೆಲ್ಲ ಅನುಭವಿಸಿದ್ದೀವಿ. ಬಹುಶಃ ನಾವೇನು ಬಂದ ತಕ್ಷಣ ಎಲ್ಲ ಗೆದ್ಕೊಂಡೇ ಬಂದಿಲ್ಲ, ಜೀರೋ ರಿಸಲ್ಟ್, 7ಕ್ಕೆ 7 ಸೋತಿದ್ದೀವಿ. ಅವತ್ತು ನಮ್ಮನ್ನು ನೋಡಿ ದೂರ ಹೋಗ್ತಿದ್ರೆಲ್ಲ ಭಾಳಷ್ಟು ಜನ, ನಮ್ಮನ್ನು ನೋಡಿ ಹತ್ರಕ್ಕೆ ಬರೋರು ಭಾಳ ಕಡಿಮೆ ಇದ್ರು. ಆದರೂ ನೀವೆಲ್ಲರೂ ನಮ್ಮ ಜೊತೆಲಿ ನಿಂತ್ರಿ ಗಟ್ಟಿಯಾಗಿ, ಅಂತಿಮವಾಗಿ ಅನೇಕ ಫಲಿತಾಂಶವನ್ನು ಪಡೆದು ಇವತ್ತೊಂದು ಸದೃಢವಾದಂಥ ಕಾಂಗ್ರೆಸ್ಸನ್ನು ಮಂಡ್ಯ ಜಿಲ್ಲೆಯಲ್ಲಿ ಕಟ್ಟುವಂಥ ಎಲ್ಲರೂ ಸೇರಿ ಒಟ್ಟಿಗೆ ನೀವು ನಾವು ಕಟ್ಟಿದ್ದೀವಿ. ಇವತ್ತು ಫಲಿತಾಂಶ ಬರೋದ್ರಲ್ಲಿದೆ ಲೋಕಸಭಾ. ಬಹುಶಃ ಆ ಫಲಿತಾಂಶ ನಮಗೆ 100ಕ್ಕೆ 100ರಷ್ಟು ಬರುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ಎಲ್ರಿಗಿದೆ. ಸ್ವಲ್ಪ ನಿಮಗೆ ವಾಯ್ಸ್ ಕಡಿಮೆ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ವಾಯ್ಸ್ ಕಡಿಮೆ, ನಿಮಗೆ ಎಲ್ಲೋ ಒಂದು ಕಡೆ ಭಯ. ಸೊ ಅವರು ಸ್ವಲ್ಪ ಹೆಚ್ಚು ವಾಯ್ಸ್ ಮಾಡ್ತಾರೆ ಜನತಾದಳದವರು. ಅವ್ರು ಹಂಗೇನೆ 100 ಜನ ಕಾಂಗ್ರೆಸ್ ಇದ್ದು 4 ಜನ ಜನತಾದಳ ಇದ್ರೆ ಅವ್ರಿಗೆ ಮಾತು ಕೊಡೋಕೆ ಆಗಲ್ಲ ನೀವು, ನಾನು ನೋಡಿದ್ದೀನಿ. ಸೊ ಹಾಗಾಗಿ ಅವರು ನಾವು ಗೆದ್ದು ಅಂತಾರೆ. ಈಗಾಗಲೇ 1 ಲಕ್ಷಕ್ಕೆ 2 ಲಕ್ಷ ಕಟ್ತಿದ್ದವರು ಈಗ 1 ಲಕ್ಷಕ್ಕೆ 1 ಲಕ್ಷಕ್ಕೆ ಬಂದವರೇ ಅಂತಿದ್ರು. ಮೊದಲೆಲ್ಲ 2 ಲಕ್ಷ ಅಂತಿದ್ದವರು ಈಗ 50,000ಕ್ಕೆ ಬಂದವರೇ ಅಂತ ಹೇಳ್ತಿದ್ರು ಕೆಲವರು. ಸೊ ಆ ಥರ ಏನೇ ಆಗಿರಲಿ, ಫಲಿತಾಂಶ ಕಾಂಗ್ರೆಸ್ ಪರವಾಗಿರುತ್ತೆ. ಸ್ಟಾರ್ ಚಂದ್ರು ಅವರು ಗೆಲ್ತಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ, ಯಾವುದು ಅನುಮಾನ ಪಡುವಂಥ ಅವಶ್ಯಕತೆ ಇಲ್ಲ. ನಮಗೂ ಚುನಾವಣೆ ಮಾಡೋ ಅನುಭವ ಇದೆ. ಚುನಾವಣೆ ಹೇಗೆ ನಡೀತು, ಜನರ ಅಭಿಪ್ರಾಯ ಏನು, ಜನರು ಯಾವ ರೀತಿ ಚುನಾವಣೆಯಲ್ಲಿ ವೋಟ್ ಹಾಕಿದ್ದಾರೆ ಅನ್ನೋದನ್ನು ಸಹ ಮಾಹಿತಿ ತಗೊಳ್ತಕ್ಕಂಥ ಅಷ್ಟೋ ಇಷ್ಟೋ ಸ್ವಲ್ಪ ಗಮನ ಹರಿಸಿ ಸ್ಟ್ರಾಟಜಿ ನೋಡ್ತಕ್ಕಂಥ ಅವಕಾಶ ಇದೆ. ಅದರಿಂದ ಯಾರು ಕಟ್ತಾ ಇಲ್ವಾ? ಸೊ ಅದರಿಂದ ನಮ್ಮ ಹತ್ರ ದುಡ್ಡಿಲ್ಲ, ದುಡ್ಡಿದ್ರೆ ಕಟ್ಬೋದಾಯಿತು. ಸೊ ಅವ್ರು ಯಾರು ಈಗ ಬರ್ತಾ ಇಲ್ಲ ಅಂದ್ರೆ ಈಗೇನು ಮಾಡೋಕ್ಕಾಗಲ್ಲ. ಸೊ ಈಗ ನಂತರ 3ನೇ ತಾರೀಕು ನಮಗೆ ಚುನಾವಣೆ ಇದೆ. ಈ ಚುನಾವಣೆ 100ಕ್ಕೆ 100 ಗೆಲ್ತೀವಿ, ಗೆಲ್ಲೋದಕ್ಕೇನು ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಬಹುಶಃ 2 ಬಾರಿ ಶಾಸಕರಿದ್ದಂಥ ಶ್ರೀಕಂಠೇಗೌಡರಿಗೆ ಟಿಕೆಟ್ ತಪ್ಪಿದೆ ಅಟ್ಟೋ ಇಟ್ಟೋ. ಸೊ ಶಿಕ್ಷಕರ ಮತ್ತು ಕ್ಷೇತ್ರದಲ್ಲಿ ಅವರು ಒಂದು ಸ್ವಲ್ಪ ಅನುಭವ ಇತ್ತು, ಓಡಾಡ್ತಿದ್ರು. ಅವರು ಒಬ್ಬರು ಪ್ರಾಂಶುಪಾಲರಾಗಿ ಕೆಲಸ ಮಾಡಿದರು. ಸೊ ಆ ಫ್ಯಾಕಲ್ಟಿನಲ್ಲಿ ಅವರಿಗೆ ಸ್ನೇಹ, ಸಂಬಂಧ, ವಿಶ್ವಾಸ ಎಲ್ಲ ಇತ್ತು. ಈಗಿರ್ತಕ್ಕಂಥ ಅಭ್ಯರ್ಥಿ ಅವರು ಶಿಕ್ಷಕರಿಗೂ ಈ ಕ್ಷೇತ್ರಕ್ಕೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ. ಯಾರು ಬೇಕಾದ್ರೂ ನಿಲ್ಲಬಹುದು, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ಆ ಕ್ಷೇತ್ರದಲ್ಲಿ ಏನಾದ್ರು ಒಂದಷ್ಟು ಸಂಬಂಧ, ಒಡನಾಟ ಚುನಾವಣೆಯನ್ನು ಮಾಡ್ತಾರೆ. ಆದರೆ ನಾವು ನಮ್ಮ ಪಕ್ಷದ ಚಿಹ್ನೆ ಕೊಟ್ಟು ನಾವು ನಿಲ್ಸಿದೀವಿ. ಆ ಕೀರ್ತಿ ಕ್ರೆಡಿಟ್ ನಮಗೂ ಬರುತ್ತೆ. ಕಾಂಗ್ರೆಸ್ ಗೆದ್ರು ಅಂತ ಹೇಳೋದು ಮರಿತಿಬ್ಬೇಗೌಡರು ಅಂತ ಹೇಳಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ರು ಅಂತಲೇ ಕೊನೆಗೆ ಅಂತಿಮವಾಗಿ ಬರ್ತಕ್ಕಂಥದ್ದು. ಹಾಗಾಗಿ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.